ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ನಾನು ಸಂಜೆ ಆರು ಆರೂವರೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕೊನೆಯದಾಗಿ ಒಂದು ಲೈಕ್ ಮಾಡಿ ಹೋಗಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಪದೇ ಪದೇ ಏನು ಕೇಳ್ತಾ ಇದ್ದೀನಿ ಅಂದರೆ, ಸೊ ಆ ರೀತಿ ಮಾಡೋದ್ರಿಂದ ಸೊ ನಾನು ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತೀನಿ ಅಂದರೆ ಅದಕ್ಕೆ ಒಂದು ಪ್ರತಿಫಲ ಅನ್ನೋದು ಸಿಗುತ್ತೆ. ಸೊ ಹಂಗಾಗಿ ಇದೊಂದು ಚಿಕ್ಕ ಹೆಲ್ಪ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ರೋಜನು ಮತ್ತು ನನ್ನ ತಮ್ಮ ಹಾಲು ಕರಿತಾ ಇದ್ರು. ರೋಜಾ ಆಗಲೇ ಕರೆದು ನಿಂತಿದ್ದಾಳೆ, ನನ್ನ ತಮ್ಮ ಇನ್ನೊಂದು ಸ್ವಲ್ಪ ಇತ್ತು ಅದು ಕರಿತಾ ಇದ್ದ. ಹಾಗೆ ಎರಡು ಸೀಮೆ ಹಸು ಹಾಲು ಕರೆದ್ರು, ಇನ್ನು ಎರಡು ಎಮ್ಮೆ ಹಾಲಿದ್ದಾವೆ. ಅವೆರಡು ಕರ್ಕೊಂಡು ಡೈರಿಗೆ ತಗೊಂಡೋಗೋಷ್ಟರಲ್ಲಿ ಸಂಜೆ ಒಂದು ಏಳು ಏಳುವರೆ ಆಗುತ್ತೆ ಇವ್ರದ್ದೆಲ್ಲ ಮುಗಿಯೋಷ್ಟರಲ್ಲಿ. ಅದು ಮೊಬೈಲಲ್ಲಿ ಸ್ವಲ್ಪ ಬೆಳಕು ಥರ ಕಾಣಿಸ್ತಾ ಇದೆ, ಆಗಲೇ ಫುಲ್ ಸ್ವಲ್ಪ ಕತ್ಲೆನೇ ಆಗಿತ್ತು. ಏನಂದರೆ ನಮ್ಮ ಮೊಬೈಲ್ ಫ್ಲಾಶ್ ಲೈಟ್ ಎಲ್ಲ ಆನ್ ಆಗಿರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಬ್ರೈಟಾಗಿ ಕಾಣಿಸ್ತಾ ಇದೆ ಅಷ್ಟೇ, ಸ್ವಲ್ಪ ಕತ್ಲು ಕತ್ಲು ಥರನೇ ಆಗಿತ್ತಾಗಲೇ. ಈಗ ಲಾಸ್ಯ ಅಲ್ಲಿ ಸ್ವಲ್ಪ ಬೆಂಕಿ ಹಾಕ್ತೀನಿ, ಸೊಳ್ಳೆಗಳು ಬರ್ತವೆ ಹಸುಗಳಿಗೆ ಅಂತಂದು ಹೇಳ್ಬಿಟ್ಟು ಅದು ಡೈಲಿ ಸಂಜೆ ಟೈಮಲ್ಲಿ ಬೆಂಕಿ ಹಾಕ್ಬಿಡ್ತಾರೆ. ಹೊಗೆ ಎಲ್ಲ ಹಸಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಹೊಗೆ ಹೋಗೋ ಥರ ಮಾಡ್ತಾರೆ ನಮ್ಮಮ್ಮವರು. ಅದಕ್ಕೆ ಅವಳು ಅದನ್ನು ರೆಡಿ ಮಾಡ್ತಾಯಿದ್ಲು. ಹಾಗೆ ನಾನು ತಮ್ಮನ ಜೊತೆ ಮಾತಾಡ್ತಾ ನಿಂತಿದ್ದೆ. ನಮ್ಮ ಸಿಂಬಗೆ ಯಾಕೋ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂತ ಮಾತಾಡ್ತಾ ಇದ್ದೆ ಆ ವಿಷಯದ ಬಗ್ಗೆನೇ. ನನ್ನ ತಮ್ಮ ಆದರೆ ಚೆನ್ನಾಗಿ ಬಂದ್ಬಿಡ್ತಾನೆ. ನಮ್ಮ ಮನೆಯವ್ರು ಇದ್ದಾರಲ್ಲ, ಈ ನೀನು ಕರ್ಕೊಂಡು ಹೋಗಿ ನಾನು ಬರಲ್ಲ ಅಂತಂದು ಹೇಳ್ಬಿಟ್ಟು ಬೈತಾ ಇರ್ತಾರೆ. ಸೊ ಹಂಗಾಗಿ ನನ್ನ ತಮ್ಮನ್ನೇ ಹೊಂದಿಸ್ಕೊಂತೀನಿ, ಈ ರೀತಿ ಎಲ್ಲಾದರೂ ಹೋಗ್ಬೇಕಂದ್ರೆ ಅವನೇ ಬರ್ತಾನೆ. ಹಾಗೆ ಇಲ್ಲಿ ಹಾಲು ತೊಗೊಂಡು ಹೋದ್ಲಲ್ಲ ರೋಜಾ, ಅದನ್ನು ಸ್ವಲ್ಪ ನೊರೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ನೊರೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಮನೆ ಹತ್ರನೇ ಇಟ್ಕೊಂಡು ಹೋಗಬೇಕು, ಇಲ್ಲಾಂದರೆ ಅದನ್ನು ಫ್ಯಾಟ್ ಏನೋ ಬರಲ್ಲಲ್ಲ. ಸೊ ಹಂಗಾಗಿ ಕ್ಯಾರಿಯರ್ಗೆ ಹಾಕೋಕ್ಕೆ ಅಂತ ಬಂದಿದ್ಲು. ನಾನು ನೋಡೋಣ ಅಂತ ಹಿಂಗೆ ಬಂದರೆ ನಮ್ಮ ಅಪ್ಪನೂ ಲಾಸ್ಟೇ ಆಗಲೇ ಜಗಳ ಹಿಡ್ದಿದ್ರು ಮೊಬೈಲ್ಗೆ. ನಾವು ನಮ್ಮಪ್ಪನ ಹತ್ರ ಇರುವಂಥ ಮೊಬೈಲು ಅವಳು ತೊಗೊಬಿಡ್ತಾಳೆ ನೋಡೋದಕ್ಕೆ ಅಂತಂದು. ಸೊ ಹಂಗಾಗಿ ಕೊಡಲ್ಲ ಜಾಸ್ತಿ, ಕೊಡಲಿಲ್ಲ ಅಂದರೆ ಫುಲ್ಲು ಜಗಳ ಮಾಡ್ತಿರ್ತಾಳೆ ನಮ್ಮಪ್ಪನ ಹತ್ರ. ಹಾಲು ನೋಡ್ತಾ ಇರ್ಬೋದು, ಇನ್ನೂ ಕರೀತಾರೆ, ಆದರೆ ಎಷ್ಟೊಂದು ಹಾಲಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲಿ ಹಾಲು ಕರೆದ್ರೆ. ಏನಂದರೆ ಎಮ್ಮೆ ನಾಟಿ ಹಸು ಚೆನ್ನಾಗಿರುತ್ತೆ, ಸೀಮೆ ಹಸುವಿನ ಹಾಲು ನನಗೂ ಅಷ್ಟ ಇಷ್ಟ ಆಗಲ್ಲ, ಅದು ಮುಂಚೆಯಿಂದ ಅಭ್ಯಾಸನೂ ಇಲ್ಲ. ಎಮ್ಮೆ ಹಾಲು ಇಲ್ಲಾಂದರೆ ನಾಟಿ ಹಸು ಹಾಲಾದರೆ ನಾನು ತುಂಬ ಇಷ್ಟಪಡ್ತೀನಿ, ಅದರಿಂದ ಮೊಸರು ತಿನ್ನೋದಂದರೆ ಇನ್ನೂ ಇಷ್ಟ ನನಗೆ. ಸೊ ಈಗ ನೋಡಿ, ಈ ಎಮ್ಮೆ ಹಾಲು ಕರೆದ ಆಗಲೇ ಕರು ಎಲ್ಲ ಬಿಟ್ಟಿದ್ದಾನೆ ಕುಡಿಯೋದಕ್ಕೆ. ಸೊ ಹಂಗೆ ಇವ್ರ ಕೆಲಸ ಸುಮಾರು ಅಂದರೆ one hour one and half hour ಹಿಡಿಯುತ್ತೆ. ನಾನು ಅಲ್ಲಿ ಮುಗಿಸ್ಕೊಂಡು ಹಾಗೆ ಮನೆ ಹತ್ರ ಹೋದೆ ನಾನು. ಈಗ ಕೈಗೊಜ್ಜು ಮಾಡ್ಕೊಂಡು ಊಟ ಮಾಡಿದ್ವಿ ಎಲ್ರೂ. ಟೈಮ್ ಬಂದಾಗಲೇ ಒಂದು ಏಳುವರೆ ಆಗಿದೆ. ನಾನು ಊಟ ಮಾಡಿಬಿಟ್ಟು ನೋಡಿ ಸ್ವಲ್ಪ ಗೊಜ್ಜು ಮಾಡಿದ್ನಲ್ಲ, ಅಲ್ಲೇ ಈರುಳ್ಳಿ ಸಿಪ್ಪೆ ಎಲ್ಲ ಅಲ್ಲೇ ಬಿಟ್ಟಿದ್ದೀನಿ, ಅದೆಲ್ಲ ಹುಡ್ಗಾಕ್ಬೇಕು. ಹೊರಗಡೆನೇ ಮಾಡಿದ್ದೆ ಅಡುಗೆ, ಇನ್ನೂ ಸಿಲಿಂಡ್ರ್ ಒಳಗಡೆ ಇಟ್ಟಿಲ್ಲ. ಸ್ವಲ್ಪ ಟೀ ಇದೆ, ನಮ್ಮ ಮನೆಯವ್ರಿಗೆ ಸಂಜೆ ಮಾಡಿದ್ದೆ ಟೀ, ಅವರು ಕುಡಿತಾರೆ ಆಮೇಲೆ ಒಂದು ಒಂಬತ್ತು ಗಂಟೆ ಹಂಗೆ. ಸ್ವಲ್ಪ ಟೀ ಹುಚ್ಚು ಜಾಸ್ತಿ ನಮ್ಮ ಮನೆಯವರಿಗೆ, ಬೇಡ ಕಡಿಮೆ ಮಾಡಿರಿ ಅಂದರೂ ಅವ್ರು ಬಿಡಲ್ಲ. ಸೊ ಹಂಗಾಗಿ ಅವ್ರಿಗೆ ಅಂತ ಸ್ವಲ್ಪ ಇರಿಸಿದ್ದೀನಿ ಅದೇ ರೀತಿಯೇ. ಒಂಬತ್ತು ಗಂಟೆ ಹಂಗೆ ಕುಡಿದು ಸ್ವಲ್ಪ ಹೊತ್ತು ಓಡಾಡಿ ಮಲಗ್ತಾರೆ. ಈಗ ಮಾವನ ಸೊಸೆ ಇಬ್ಬರು ವಾಕ್ ಮಾಡ್ತಾವ್ರೆ, ಹಾಗಾಗಿ ಸ್ವಲ್ಪ ವೀಡಿಯೋ ಶೂಟ್ ಮಾಡೋಣ ಅಂತಂದು ಮೊಬೈಲ್ ತಗೊಂಡು ಬಂದೆ, ತೋರಿಸ್ತೀನಿ ನೋಡಿ.
ನೋಡಿ ಇಬ್ಬರು ವಾಕ್ ಮಾಡ್ತಾವ್ರೆ. ಈ ಟೈಮ್ ಆಗಿದ ತಕ್ಷಣ ಡೈಲಿ ಲಾಸ್ಯ ಬಂದ್ಬಿಡ್ತಾಳೆ, ಮಮ್ಮ ಬಾ ಮಮ್ಮ ವಾಕ್ ಮಾಡೋಣ ಅಂತಂದು. ಇಲ್ಲಿಂದ ಅಲ್ಲಿಗೆ ಮೇಲೆವರೆಗೂ ಹೋಗ್ತಾರೆ, ಕೆಳಗಡೆ ಬರ್ತಾರೆ. ಚೆನ್ನಾಗಿದೆ ಇಲ್ಲೇನು ಅಂದರೆ ಜನರ ಡಿಸ್ಟರ್ಬೆನ್ಸ್ ಆಗಿರ್ಬೋದು ಆ ಥರ ಏನಿಲ್ಲ. ಹಳ್ಳೀಲಿ ಈ ರೀತಿ ವಾಕಿಂಗು ಈ ಥರ ಅಂದರೆ ಸ್ವಲ್ಪ ನಗಾಡ್ತಾರೆ, ಯಾಕಂದರೆ ಇಲ್ಲೆಲ್ಲ ಕೆಲಸಗಳು ಮಾಡೇ ಜಾಸ್ತಿ ಮೈಯನ್ನು ದಂಡಿಸೋದು. ಹಂಗಾಗಿ ವಾಕಿಂಗ್ ಎಲ್ಲ ಹೋದರೆ ಸಿಟಿಲಿ ಹೋದಂಗೆ ಹೋಗ್ತೀರಾ ಅಂತಂದು ಹೇಳ್ಬಿಟ್ಟು ನಗ್ತಾ ಇರ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ನಮ್ಮ ಊರ ಸೈಡೆಲ್ಲ ವಾಕಿಂಗ್ ಎಲ್ಲ ಹೋಗೋದು, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ. ಈಗ ಸ್ವಲ್ಪ ಸ್ವಲ್ಪ ಜನ ಹಂಗೆ ಹೋಗ್ತಾ ಇರ್ತಾರೆ ಕೆರೆ ಕಡೆ ಎಲ್ಲ ವಾಕ್ ಮಾಡ್ಕೊಂಡು. ಅದರಲ್ಲಿ ನೈಟ್ ಟೈಮ್ ಅಂದರೆ ಲಾಸ್ಯನು ಮತ್ತು ನಮ್ಮ ಮನೆಯವರು ಇಲ್ಲೇ ವಾಕ್ ಮಾಡ್ತಾ ಇರ್ತಾರೆ. ನೋಡಿ ನಿನ್ನೆ ಅಂತೂ ನನ್ನನ್ನು ಕರ್ಕೊಂಡಿದ್ರು ವಾಕ್ ಮಾಡೋದಕ್ಕೆ. ಅಪ್ಪ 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 ಏನಮ್ಮ ಟವಲ್ ಹಾಕ್ಕೊಂಡು ಚಳಿ ಆಗ್ತೈತೆ. ಅಬ್ಬಬ್ಬ ಅದೆಂತ ವಾಕಿಂಗ್ ಅಮ್ಮಯ್ಯ, ಕೈಗಳು ಹಂಗಂತೀಯ? ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತಂದು ಹೋಗ್ತಿದ್ದೀರಾ? ಬಿರಿ ಬಿರಿ. ಅವಳು ಕೇಳಲ್ಲ ಯಾರ ಮಾತು ಲಾಸ್ಯ. ಇನ್ನು ಅವ್ರ ಮಾವನ ಒಂದು ಹಾಫ್ ಆನ್ ಅವರ್ ಚೆನ್ನಾಗಿ ಓಡಾಡಿಸ್ಬಿಡ್ತಾಳೆ. ಆ ರೀತಿ ಫುಲ್ ಫಾಸ್ಟಾಗಿ ಓಡಾಡ್ಬೇಕು, ಅದು ನಿಧಾನಕ್ಕೆ ಹೋದರೆ ಬೇಡ ಬೇಡ ಜೋರಾಗಿ ಬರಬೇಕು ಅಂತಂದು ಹೇಳ್ತಾ ಇರ್ತಾಳೆ. ನೋಡಿ ಇವನು ಓಡ್ ಬಂದ ಮಾನ್ವಿಕ್. ಹಾಂ ಏ ಅವ್ನು ಬರಲ್ಲ ಬಿಡು, ನೀವೇ ವಾಕ್ ಮಾಡ್ರಮ್ಮ. ಅವ್ನು ಬರೀ ಹಿಂದೆ ಬಚ್ಚಿಕ್ಕಳೋದಷ್ಟೇ. ಹಾಂ ಮಾಡಿ ಮಾಡಿ. ಹಾಂ ನೋಡು ವಾಕಿಂಗ್ ಹಂಗೆ ಕಲ್ಸೋದು ಸೊಸೆಗೆ ಅಂತಂದು ಬೈತಾರೆ. ಹಾಂ ಭಾರಸೇ ವಾಕ್ ಮಾಡಿ ವಾಕ್ ಮಾಡ್ರಿ, Fast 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 fast.
Drink ಮಾಡಿ ಡ್ರಿಂಕ್ ಮಾಡಿ.
ಇನ್ನೂ ರೋಜಾ ಬಂದಿಲ್ಲ, ಸೀರೆ ಕೊಟ್ಟೋಗ್ಬಿಟ್ಟವಳೆ. ಅದನ್ನು ಐರನ್ ಮಾಡಿ, ಅದೇ ಪ್ರೀ ಪ್ಲೇಟಿಂಗ್ ಅಂತೀವಲ್ಲ ಆ ರೀತಿ ಸೆರಗುನು ಮತ್ತು ನೆರಿಗೆಲ್ಲ ಐರನ್ ಮಾಡಿ ನೀಟಾಗಿ ಜೋಡಿಸಿ ಕೊಡಬೇಕು. ಎರಡು ದಿನ ಇದೆ ಇನ್ನೂ ಜಾತ್ರೆ, ಅಂದರೆ ಪ್ರತಿಷ್ಠಾಪನೆ, ಬರೀ ಜಾತ್ರೆ ಅನ್ನೋದೇ ಬರುತ್ತೆ ಬಾಯಿಗೆ. ದೇವರ ಪ್ರತಿಷ್ಠಾಪನೆ ಇನ್ನೂ ಎರಡು ದಿನ ಇದೆ. ಆದರೂ ನೀನು ನಾಳೆ ನಾಡಿದ್ದು ಸ್ವಲ್ಪ ಕೆಲಸಗಳಿವೆ, ಅಂದರೆ ಮನೆ ಕ್ಲೀನಿಂಗ್ ಅದೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಇವತ್ತೇ ಮಾಡೋಣ ಅಂತಂದು ಹೇಳ್ಬಿಟ್ಟು ಕೊಟ್ಟೋಗಿದ್ದಾಳೆ. ಈಗ ರೋಜಾ ಹೆಲ್ಪು ಬೇಕು, ಯಾಕಂದರೆ ನನ್ನ ಹತ್ರ ಐರನ್ ಮಾಡುವಂಥದ್ದು ಟೇಬಲ್ಲು ಆ ಥರ ಏನೂ ಇಲ್ಲ. ಸೊ ಆ ಥರ ಏನಾದರೂ ಇದ್ದರೆ ನಾವು ಕ್ಲಿಪ್ಸ್ ಎಲ್ಲ ಆ್ಯಡ್ ಮಾಡ್ಕೊಂಡು ಮಾಡ್ಬೋದು ಒಬ್ಬರೇ. ಆ ರೀತಿ ಇಲ್ಲದೆ ಇರೋದಕ್ಕೆ ಯಾರಾದರೂ ಒಬ್ಬರು ಹೆಲ್ಪ್ ಬೇಕು ನನಗೆ ಇಟ್ಕೊಳ್ಳೋಕ್ಕೆ ಸ್ಯಾರಿನ. ಹಂಗಾಗಿ ರೋಜನ ಕರೆದೆ, ಬರ್ತೀನಕ್ಕ ಊಟ ಮಾಡಿ ಅಂದು. ನಮ್ಮದು ಊಟ ಆಯಿತು, ಅವ್ರದ್ದು ಊಟ ಆಗಿದೆ. ಆದರೆ ಸೀರಿಯಲ್ಲು ನಮ್ಮ ರೋಜಾ ಏನು ಬಿಟ್ಟರು ಸೀರಿಯಲ್ ನೋಡೋದು ಬಿಡಲ್ಲ, ಅದಕ್ಕೋಸ್ಕರ ಸೀರಿಯಲ್ ನೋಡ್ತಾಳೆ. ಹಾಂ ಹ್ಞೂ ಕರಿ ಹೋಗಿ, ಇನ್ನೇನು ಟೈಮ್ ಆಗ್ತದೆ ಮಾಡಿಡೋಣ. ಅದಕ್ಕೆ ಈಗ ಪ್ರೀ ಪ್ಲೇಟಿಗೆ ಮಾಡಿರ್ತೀವಿ ಸ್ಯಾರಿನ. ರೋಜಾ ಸ್ಯಾರಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ರೋಜಾ ಒಂದೇ ಸಾರಿನೇ ತಗೊಂಡಿದ್ದ ಸ್ಯಾರಿನ, ನಾನು ಆಗಲೇ ಒಂದು ಸಾರಿ ವೇರ್ ಮಾಡಿದೆ. ರೋಜಾ ಇನ್ನೂ ಬೆಳಕು ಕಾಣಿಸ್ತಾ ಐತೆ, ರೋಜಾ ಇನ್ನೂ ಒಂದು ಸಾರಿನೂ ವೇರ್ ಮಾಡಿಲ್ಲ. ಹಂಗಾಗಿ ಇವಾಗ ಅದು ಕುಂಭ ಹೊರೋದಕ್ಕೆ ಅಂತಂದು ವೇರ್ ಮಾಡ್ತೀನಿ ಅಂತ ಅಂದ್ಲು. ಅದಕ್ಕೆ ಅದೊಂದು ಸ್ವಲ್ಪ ಸೆರಗು ಹೊರಟು ಬರುತ್ತೆ, ಅದನ್ನು ನೆರಿಗೆ ಮಾಡಿ ಇಟ್ಟರೆ ಐರನ್ ಮಾಡಿ ಚೆನ್ನಾಗಿ ಬರುತ್ತೆ ಹಾಕ್ಕೊಳ್ಳೋದಕ್ಕೆ ಅಂತಂದು. ನಾನು ಬಂದುಬಿಟ್ಟು ಇದು ಸೆಮಿ ಮೈಸೂರು ಸಿಲ್ಕೆ ಹಾಕ್ಕೊತೀನಿ. ಅದೊಂದು ಸ್ವಲ್ಪ ಸಾಫ್ಟಾಗೇ ಇದೆ ಹೇಳ್ರಿ, ಸೆಮಿ ಮೈಸೂರು ಸಿಲ್ಕ್ ಹೊರಟು ಬರಲ್ಲ ಯಾವುದೂ, ಸಾಫ್ಟಾಗೇ ಇದೆ. ಅದಕ್ಕೋಸ್ಕರ ನಂದೇನಿಲ್ಲ, ರೋಜಂದೊಂದು ಪ್ರೀ ಪ್ಲೇಟಿಂಗ್ ಮಾಡಿ ಇಡಬೇಕು. ಈಗ ಬರ್ತಾ ಅವಳೆ ರೋಜಾ.
ಮಾನ್ವಿ ಕರಿಯಕ್ಕೆ ಹೋದ ಅಮ್ಮನ್ನ. ಸೊ ಸ್ಯಾರಿ ಅದೆಲ್ಲ ತೋರಿಸ್ತೀನಿ ಈಗ ಬ್ಯಾಕ್ ಕ್ಯಾಮ್ರಾದಲ್ಲಿ. ನೀವೀಗ ನೋಡ್ತಾ ಇರುವಂಥ ಸ್ಯಾರಿ ಬಂದ್ಬಿಟ್ಟು ನಮ್ಮ ರೋಜದು. ಎಷ್ಟು ಚೆನ್ನಾಗಿದೆಯಲ್ಲ ಕಲರ್ ಕಾಂಬಿನೇಷನ್, ನನಗಂತೂ ತುಂಬ ಇಷ್ಟ. ಇದರಲ್ಲಿ ನಾನು ಪ್ಯಾರೆಟ್ ಗ್ರೀನ್ ಅಂತೀವಲ್ಲ, ಆ ಥರ ಪ್ಯಾರೆಟ್ ಗ್ರೀನ್ ಮೇಲ್ಗಡೆ ಬರುತ್ತೆ. ಸೇಮ್ ಡಿಸೈನು ಸೇಮ್ ಎಲ್ಲನೂ. ಕೆಳಗಡೆ ಪಿಂಕು ಸೇಮೇನೆ, ನನಗೆ ಪ್ಯಾರೆಟ್ ಗ್ರೀನ್ ಬಂದಿದೆ ಅಷ್ಟೇ, ಪಿಂಕ್ ಕಾಂಬಿನೇಷನು. ಇವಳ್ದು ಬಂದ್ಬಿಟ್ಟು ಬ್ಲೂ ಬಂದ್ಬಿಟ್ಟು ಪಿಂಕ್ ಕಾಂಬಿನೇಷನ್. ನನ್ನ ಹತ್ರ ಬ್ಲೂ ಸ್ಯಾರಿ ಇಲ್ಲ, ನಾನು ಬ್ಲೂ ತೊಗೊತೀನಿ ಅಂದ್ಲು. ಸುಮಾರು ಅಂದರೆ ಇದನ್ನ ತೊಗೊಂಡು ಒಂದು ನಾಲ್ಕು ವರ್ಷ ಐದು ವರ್ಷ ಮೇಲೇ ಆಯ್ತು, ಇನ್ನೂ ಒಂದು ಸರಿನೂ ವೇರ್ ಮಾಡಿಲ್ಲ. ನಾನೇನು ಒಂದೇ ಒಂದು ಸರಿ ವೇರ್ ಮಾಡಿದ್ದೆ, ನಮ್ಮಮ್ಮ ಅವರು ನಾಗರ ಪಂಚಮಿ ಹಬ್ಬದ ದಿನ ವೇರ್ ಮಾಡಿದ್ದೆ ಅಷ್ಟೇ, ಇನ್ನು ನಾನು ವೇರ್ ಮಾಡಲಿಲ್ಲ. ತುಂಬ ಚೆನ್ನಾಗಿರುತ್ತೆ, ತುಂಬ ಗ್ರ್ಯಾಂಡಾಗಿರುತ್ತೆ. ಬ್ಲೌಸೇ ಸ್ವಲ್ಪ ಅವಾಗ ಚೆನ್ನಾಗಿ ಹೊಲಿಸಿಲ್ಲ, ನಾಲ್ಕೈದು ವರ್ಷದ ಕೆಳಗಡೆ ಅಲ್ವಾ, ಹಾಗಾಗಿ ನಾನು ಅದನ್ನ ಹಂಗೆ ಎತ್ತಿಟ್ಟಿದ್ದೀನಿ. ಆದರೂ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸ್, ಅಷ್ಟೇನು ಇದ್ರಿಲ್ಲ. ಹಾಕ್ಕೋಬೇಕು ಅಂತಂದು ರೋಜಾ ಇತ್ಕೊಂಡು, ಅಕ್ಕ ನಂದು ಒಂದಿನ ಹಾಕ್ಕೊಳಕ್ಕ, ಅದು ಬ್ಲೌಸ್ ಒಂದೇ ಅಲ್ಲ ಅಂತಂದೆ. ಹೌದು, ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಕೋಣ ಒಂದಿನ, ನೀನು ನನ್ನ ಸ್ಯಾರಿ ಹಾಕ, ನಾನು ನಿನ್ನ ಸ್ಯಾರಿ ಹಾಕ್ಕೊತೀನಿ ಅಂತಂದು ಮಾತಾಡ್ತಾ ಇದ್ವಿ. ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ನಾವು ಅಮರಾಪುರ ಅಂತೀವಿ ನಮ್ಮೂರ ಹತ್ರ, ಅಲ್ಲಿ ತೊಗೊಂಡಿರುವಂಥದ್ದು ಈ ಸ್ಯಾರಿ. ಏನಕ್ಕೋ ಗೋಲ್ಡ್ ತರಕ್ಕೆ ಅಂತ ಹೋಗಿದ್ವಿ. ಆವಾಗ ಒಂದು ಶಾಪಲ್ಲಿ ಹೋದ್ವಿ, ನೋಡೋಣ ಸ್ಯಾರೀಸ್ ಎಲ್ಲ ಚೆನ್ನಾಗಿರುತ್ತೆ ಅಲ್ಲಿ ಅಂತ ಹೇಳ್ತಾ ಇದ್ರು. ಯಾವುದೋ ಒಂದು ಶಾಪ್ ಇತ್ತಲ್ಲಿ ಹೋಗಿದ್ವಿ. ಅಲ್ಲಿ ಎಲ್ಲನೂ ನೋಡ್ತಾ ಇರ್ಬೇಕಾದ್ರೆ ಈ ಪೀಸಸ್ಸು ಹೊಸ್ದಾಗಿ ಬಂದಿತ್ತು, ಅವಾಗ ತೆಗ್ದಾಕಿದ್ರು. ಚೆನ್ನಾಗಿದೆಯಲ್ಲ, ಒಂಥರ ಟ್ಯಾಜಲ್ಸ್ ಎಲ್ಲ ಬಂದಿತ್ತು ಸರಿಗೆ, ಚೆನ್ನಾಗಿ ಗ್ರ್ಯಾಂಡಾಗೂ ಇರುತ್ತೆ ಅಂತ ಬನಾರಸಿಯಲ್ಲಿ ಇದು. ಸರಿ ಅಂತಂದು ಹೇಳ್ಬಿಟ್ಟು ಎಲ್ಲ ಫ್ಲೋರಲ್ ಪ್ರಿಂಟ್, ಫ್ಲವರ್ ಪ್ರಿಂಟ್ ಇದೆ, ಅದಕ್ಕೆ ಚೆನ್ನಾಗಿ ಅನ್ನಿಸ್ತು. ನೋಡಿದ ತಕ್ಷಣ ರೋಜಾ ಇದನ್ನ ಎತ್ಕೊಂಡು ನಾನು ಗ್ರೀನೇ ತೊಗೊತೀನಿ ಬಿಡು ಅಂತಂದೆ. ನನ್ನ ಹತ್ರ ಗ್ರೀನ್ ಇತ್ತು, ಆದರೆ ರೋಜನ್ಗೆ ಬ್ಲೂ ಇಲ್ಲ ಅಂತಂದು ಬ್ಲೂ ತಗೊಂಡಲ್ಲ, ಇನ್ನೇನು ನಾನು ಕೇಳೋದು ಬ್ಲೂ ಕೊಡು ನನಗೆ ಅಂತಂದು ಹೇಳ್ಬಿಟ್ಟು ಅವಳು ಇಷ್ಟದಂತೆ ತಗೊಳ್ಳಿ, ನಾನೇ ಗ್ರೀನ್ ತಗೊಳ್ಳೋಣ ಅಂತ ಗ್ರೀನ್ ತಗೊಂಡಿದ್ದೆ. ಅದು ತುಂಬ ಚೆನ್ನಾಗಿದೆ ನಂದು, ಯಾವಾಗಲಾದರೂ ವೇರ್ ಮಾಡ್ತೀನಿ, ಅದನ್ನು ವೇರ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಸೆರಗು ಮಾತ್ರ ರಫ್ ಬರುತ್ತೆ ಇದು, ಇನ್ನು ಸ್ಯಾರಿ ಫುಲ್ಲು ಫುಲ್ಲು ಸಾಫ್ಟ್ ಇದೆ. ಅದಕ್ಕೆ ಸೆರಗೊಂದು ಐರನ್ ಮಾಡಿ ಇಟ್ಬಿಟ್ರೆ ನೆರಿಗೆ ಮಾಡಿ ಅದು ಈಸಿಯಾಗಿರುತ್ತೆ ಹಾಕ್ಕೊಳ್ಳೋಕ್ಕೆ ಅಂತ. ಮತ್ತು ಇನ್ನು ನಾಲ್ಕು ದಿನ ಇದೆ, ಆದರೂ ನಮ್ಮ ರೋಜಾ ಮೊನ್ನೆ ಒಂದು ಒಂದು ವೀಕ್ ಮುಂಚೆನೇ ತಂದು ಕೊಟ್ಟೋದ್ಲು, ನನಗೆ ಬೇಗ ಮಾಡಿಡಿ ಇದನ್ನು ಅಂತಂದು. ಸರಿ ಅಂತ ನಾನು ಇವತ್ತು ಇಟ್ಕೊಂಡೆ. ಇನ್ನು ನಾಳೆಯಿಂದ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಇಟ್ಕೋಬೇಕು. ಸೊ ಹಂಗಾಗಿ ಇವಾಗ ಐರನ್ ಮಾಡೋಣ ಬಾ ಅಂತ ಕರೆಯೋದಕ್ಕೆ ಬಂದಿದ್ದಾಯಿತು. ಈಗ ಎಲ್ಲ ನೋಡಿ ನೆರಿಗೆ ಮಾಡಿ ಕ್ಲೀನಾಗಿ ಐರನ್ ಮಾಡಿ ಇಡ್ತಾ ಇದ್ದೀನಿ. ಆ ಸ್ಯಾರಿನ ವೇರ್ ಮಾಡಿದಾಗ ನಾನು ತೋರಿಸ್ತೀನಿ. ಇನ್ನೊಂದು ನಮ್ಮ ರೋಜಾಗೆ ಸ್ವಲ್ಪ ಸ್ಯಾರಿ ವೇರ್ ಮಾಡೋಕ್ಕೂ ಅಷ್ಟಾಗಿ ಬರಲ್ಲ, ಸೊ ಹೆಂಗಂದ್ರೆ ಹಂಗೆ ಹಾಕ್ಕೊಬಿಡ್ತಾಳೆ. ಈ ಸ್ಯಾರಿ ನಾನೇ ವೇರ್ ಮಾಡಬೇಕು, ಈ ಸ್ಯಾರಿನ ಚೆನ್ನಾಗಿ ಉಡಿಸ್ಬೇಕು. ಉಡಿಸಿ ಆಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊತೀವಿ ನಾನು ರೋಜಾ. ನಾನು ಇದು ಸೆಮಿ ಮೈಸೂರು ಸಿಲ್ಕಲ್ಲೇ ತೊಗೊಂಡಿದ್ದೀನಿ, ಆ ಸ್ಯಾರಿ ವೇರ್ ಮಾಡ್ಕೊತೀನಿ. ಒಟ್ಟಿನಲ್ಲಿ ನಿಮಗೆ ಕುಂಭವರ ದಿನದ ವೀಡಿಯೋ ಎಲ್ಲ ಶೇರ್ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಹೋದ ಸರಿ ವಾಲ್ಮೀಕಿ ಹಬ್ಬದ್ದು ಮಾಡಿದಾಗ ಮಾಡಲ್ಲ ವೀಡಿಯೋ, ಅವತ್ತಂತೂ ನಮ್ಮ ಮನೆಯವ್ರು ಇರಲಿಲ್ಲ. ಸೊ ನಾನು ಬೇರೆ ಬೇರೆಯವ್ರ ಕೈಲಿ ಸ್ವಲ್ಪ ಸ್ವಲ್ಪ ತೆಗ್ಸಿದ್ದಾಯ್ತು ಆ ವೀಡಿಯೋ ಅಷ್ಟೇ. ಈ ಸಾರಿ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ನೀನು ಇರಬೇಕು, ವೀಡಿಯೋ ಶೂಟ್ ಎಲ್ಲ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ದೀನಿ. ಸರಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಚೆನ್ನಾಗಿ ರೆಡಿ ಆಗ್ತೀವಿ ಅವತ್ತು. ರೆಡಿ ಆಗಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ನಾನು ಹೊಸ ವೀಡಿಯೋ ಹಾಕಿದ ತಕ್ಷಣ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ ಸ ವೀಡಿಯೋ ವೀಡಿಯೋ ಆವಾಗ ನೀವೇ ನೋಡ್ಬೋದು. ಹಾಗೆ ಸಿಸ್ಟರ್ಸು ತುಂಬ ಜನ ಸ್ಯಾರಿ ಅಪ್ಡೇಟ್ ಏನಕ್ಕೆ ಕೊಡ್ತಾ ಇಲ್ಲ ಅಂತ ಕೇಳಿದ್ರಿ. ನನಗೆ ಸ್ಯಾರೀಸು ಕಳಿಸ್ತಿದಾರಲ್ಲ ಪಾರ್ಸಲ್ಸು, ಸೊ ಅವರು ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಸೊ ಆಕ್ಸಿಡೆಂಟ್ ಆ ಥರ ಆಗಿದೆ. ಅದಕ್ಕೋಸ್ಕರ ನಾನು ಸ್ಯಾರೀಸ್ ಏನು ತೊಗೊಂಡು ಬರ್ತಾ ಇಲ್ಲ. ನೆಕ್ಸ್ಟ್ ಇನ್ನೊಂದು ಟೂ ತ್ರೀ ಡೇಸಲ್ಲಿ ಮತ್ತೆ ನಾನು ಹೊಸ ಸ್ಟಾಕ್ ಎಲ್ಲ ತರಿಸ್ತಾ ಇದ್ದೀನಿ. ಆವಾಗ ತಪ್ಪದೆ ನಾನು ಸ್ಯಾರಿ ಅಪ್ಡೇಟ್ಸು ಸ್ವಲ್ಪ ಆದರೂ ನಿಮಗೆ ಯೂಟ್ಯೂಬಲ್ಲಿ ಕೊಡ್ತೀನಿ. ಸ್ವಲ್ಪ ಜನಕ್ಕೆ ಬೋರ್ ಅನಿಸುತ್ತೆ, ಆದರೂ ಸ್ವಲ್ಪ ಜನ ಕೇಳ್ತಿರಲ್ಲ, ಸೊ ಅಂಥವ್ರಿಗೆ ಯೂಸ್ ಆಗುತ್ತೆ ಅಂತ ಸುಮ್ಮನೆ ಸಿಂಪಲಾಗಿ ಒಂದು ಒನ್ ಮಿನಿಟ್ ಇಲ್ಲ ಟೂ ಮಿನಿಟಲ್ಲಿ ಕೊಟ್ಬಿಡ್ತೀನಿ ಸ್ಯಾರಿ ಅಪ್ಡೇಟ್ಸ್ ಇನ್ಮೇಲೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ ಕಾಂಬಿನೇಷನ್ ಅಂತೂ ಮಸ್ತಾಗಿದೆ ಸ್ಯಾರಿ. ಪಲ್ಲು ನೋಡ್ತಾ ಇರ್ಬೋದು ಅಷ್ಟು ಚೆನ್ನಾಗಿ. ಅವ್ರ ಅಳತೆಗೆ ಸರಿಯಾಗಿ ನಾನು ಅಳತೆ ಮಾಡ್ಕೊಂಡು, ಅದು ಟೇಬಲ್ ಏನೂ ಇಲ್ಲ ಇಟ್ಕೊಳ್ಳೋಕ್ಕೆ, ಹಾಗಾಗಿ ಕೈಯಲ್ಲೇ ಇಟ್ಕೊ ಅಂತಂದೇಳಿ ಆ ಥರ ಇಟ್ಕೊಂಡು ನಾನು ನೀಟಾಗಿ ಪಿನ್ನುಗಳು ಮಾಡಿ ಹಾಕ್ತಾಯಿದ್ದೀನಿ. ಕೊನೆಯದಾಗಿ ನಾನು ಐರನ್ ಬಾಕ್ಸಲ್ಲಿ ಐರನ್ ಮಾಡಿಬಿಟ್ರೆ ಸರಿ ಹೋಗ್ಬಿಡುತ್ತೆ. ನೋಡಿ ಆ ರೀತಿ ಜೋಡಿಸ್ಕೊಂಡು ನಾನು ಬರೀ ಮೊಬೈಲಲ್ಲೇ ನೋಡ್ಕೊಂಡೆ ಈ ರೀತಿ ಎಲ್ಲ ಕಲ್ತಿದ್ದು. ನನಗೇನು ಯಾವುದೇ ಥರ ನಾನೇನು ಟ್ರೈನಿಂಗ್ ಆ ಥರ ಏನೂ ಹೋಗಿರಲಿಲ್ಲ. ನೀಟಾಗಿ ಬಾಕ್ಸ್ ಫೋಲ್ಡಿಂಗೇ ಮಾಡ್ತೀನಿ, ಅಷ್ಟು ಕ್ಲೀನಾಗಿ ಬರುತ್ತೆ. ಏನಂದರೆ ಟೈಮ್ ಇರಲ್ಲ ಅಂತಂದು ಹೇಳ್ಬಿಟ್ಟು ನಾನು ಯಾವಾಗಲಾದರೂ ಪಾರ್ಲರ್ಗೆ ಕೊಟ್ಬಿಡ್ತೀನಿ ನನ್ನ ಸ್ಯಾರೀಸನ್ನು, ಟೈಮ್ ಇಲ್ಲದೇ ಇದ್ದಾಗ. ಟೈಮ್ ಇದ್ದಾಗ ಈ ರೀತಿ ನಿಧಾನಕ್ಕೆ ಮಾಡ್ಕೊತೀನಿ. ಈ ರೀತಿ ಇತ್ತು, ನಿಮ್ಗೆ ಯಾವ ರೀತಿ ಅನ್ನಿಸ್ತು ಇವತ್ತಿನ ವಿಡಿಯೋ ಅಂತ ಹೇಳಿ. Thank you.